ಖಿಳೇಗಾಂವ್ ಎಒ ಮತ್ತು ಪಿಡಿಒ ನಿರ್ಲಕ್ಷ್ಯದಿಂದ ಅಭಿವೃದ್ಧಿ ಶೂನ್ಯ, ಗ್ರಾಮಸ್ಥರಿಂದ ಆಕ್ರೋಶ. ಖಿಳೇಗಾಂವ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಒಂದು ತಿಂಗಳಿನಿಂದ ಗಾಯಬಾಗಿದ್ದು ಹುಡುಕಿ ಪಂಚಾಯತ್ಗೆ ಕಳಿಸಿಕೊಡಿ, ಇಲ್ಲದಿದ್ದಲ್ಲಿ ಪಂಚಾಯತ್ ಕಚೇರಿಗೆ ಬೀಗ ಜಡಿಯುತ್ತೇವೆ ಎಂದು ಪಂಚಾಯತ್ ಸದಸ್ಯರು ತಾಲೂಕಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಿವಾನಂದ್ ಕಲ್ಲಾಪುರ್ ಇವರನ್ನ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಧರೆಪ್ಪ ಹೊನ್ನಾಗೋಳ್ ಮಾತನಾಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ರವಿ ಸನದಿ ನಮ್ಮ ಪಂಚಾಯತ್ಗೆ ನಿಯೋಜನೆಗೊಂಡು 45 ದಿನಗಳಾದರೂ ಕೂಡ ಇಲ್ಲಿಯವರೆಗೆ ಅವರು ಕೇವಲ 3 ಬಾರಿ ಮಾತ್ರ ಪಂಚಾಯತ್ಗೆ ಬಂದಿದ್ದಾರೆ ಎಂದ ಅವರು, ಇಲ್ಲಿಯವರೆಗೂ ಸ್ಪೆಸಿಮನ್ ಆಗಲಿ ಅಥವಾ ಡೋಂಗಲ್ ಕೂಡ ಪಡೆದುಕೊಳ್ಳದೆ ಸಾರ್ವಜನಿಕರನ್ನ ಸತಾಯಿಸುತ್ತಿದ್ದು, ಇಂತಹ ಅಧಿಕಾರಿಯ ಮೇಲೆ ಕ್ರಮ ಜರುಗಿಸಿ, ಇಲ್ಲದೆ ಹೋದಲ್ಲಿ ಸೋಮವಾರ ಪಂಚಾಯತ್ಗೆ ಬೀಗ ಜಡಿಯುತ್ತೇವೆ ಎಂದು ಎಚ್ಚರಿಸಿದರು.
ಸರ್, ನಾನು ಖಿಳೇಗಾಂವ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಹಾಗೂ ಚಾಲ್ತಿ ಸದಸ್ಯರೇ. ಖಿಳೇಗಾಂವದಲ್ಲಿ ಹೊಸದಾಗಿ ಒಂದು ದೀಡ್ ತಿಂಗಳಾಯ್ತು ರೀ, ಒಬ್ಬರು PDO Ravi Sanadi ಅಂಥೇಳಿ ನೇಮಕಾತಿ ಮಾಡಿದ್ದಾರೆ. ಇಲ್ಲಿವರೆಗೆ ಅವರು ಯಾವುದೇ ಥರ ಇಲ್ಲಿ ಪಂಚಾಯತಿಗೆ ಬಂದು ಒಂದು ಏನು ಚಾರ್ಜ್ ತೊಗೊಂಡು ಹೋಗಿದ್ದಾರೋ, ಆ ನಂತರ ಇನ್ನೂ ತನಕ ಭಾಳ ವಾರದಾಗ ಅಂದರೆ ತಿಂಗಳದಾಗ ಒಂದು 3 ಸಲ ಬಂದಾರ. ಒಟ್ಟು ಬಂದು ಅವ್ರದ್ದು ಯಾವುದೋ ಒಂದು ಪಂಚಾಯತಿ ಕೆಲಸ ಮಾಡತ್ತಿಲ್ಲ ಸರ್. ಒಂದು ಬ್ಯಾಂಕ್ ಇದು ಪ್ಲೇಸ್ಮೆಂಟ್ ಚೇಂಜ್ ಮಾಡ್ಬೇಕಂದ್ರೆ ಅದು ಮಾಡ್ಕೊಂಡಿಲ್ಲ, ಒಂದು ಡೊಂಗಲ್ ಚೇಂಜ್ ಮಾಡ್ಬೇಕಂದ್ರೆ ಅದು ಮಾಡ್ಕೊಂಡಿಲ್ಲ, NRG ಕೆಲಸ ಅನ್ಕ ದೂರ ಅದಾವ್ರಿ, ಅವೇನೂ ಮಾಡಿಲ್ಲ. ಮೇಲಾಗಿ ಇಲ್ಲಿ ಸಾರ್ವಜನಿಕರು ಕೆಲಸಗಳು ಭರ್ಪೂರ್ ಅದಾವ್ರಿ, ಅದನ್ನ ಅದ್ರಾಗ ಏನೋ ಒಂದು ಕೆಲಸನೂ ಮಾಡೋದಿಲ್ಲ. ನಾವೊಂದು ವಾರ್ಡ್ ಮೆಂಬರ್ ಆಗಿದ್ದರಿಂದ ನಾನು ಎಲ್ಲ ಸಾರ್ವಜನಿಕರು ನಮ್ಮನ್ನ ಕೇಳ್ತಾರೆ. ಅದು ನಾವೆಲ್ಲ PDOಗಳ ಮೇಲೆ ಹಾಕಂದ್ರೆ PDOನೂ ಬರ್ತಾ ಇಲ್ಲ ಪಂಚಾಯತಿಗೆ. ಅದಕ್ಕೆ ದಯವಿಟ್ಟು ನಾವು ಇವತ್ತು ಗ್ರಾಮ ಪಂಚಾಯತಿಗೆ ಕೀಲಿ ಹಾಕ್ಬೇಕಂತೇಳಿ ಉದ್ದೇಶದಿಂದ ಬಂದಿದ್ದೆವು. ಮಾರ್ನಿಂಗ್ ರೀ ಅವರು ಪಂಚಾಯತಿ ಕಡೆ ಬಂದದ್ದು ನೋಡಿದೆವು, ಆದ್ರೆ ಇಲ್ಲಿ ಪಂಚಾಯತಿಗೆ ಏನು ಬಂದಿಲ್ಲ. ಅವರು ಬಂದ್ರೆ ಫೋನ್ ಹಚ್ಚಿ ಕೇಳ್ರೆ ಫೋನ್ ಅಂಕ ಸ್ವಿಚ್ ಆಫ್ ಇರ್ತಾರೆ. ಇದು ಮನೆ ಹೋಗಿ ಸದ್ದ ನಾವು ಯೋ ಸಾಹೇಬ್ರನ್ನ ಕೇಳಿದೀವಿ ರೀ. ಯೋ ಸಾಹೇಬರು ಫೋನ್ ಹಚ್ಚಿ ಅವ್ರಿಗೆ ಹೇಳ್ರಿ, ಎಲ್ಲ ಇಲ್ಲ ಹೋಗಿ ಅಲ್ಲಿ ಚಾರ್ಜ್ ತಗೋ, ಇದು ಏನಾಗಿತ್ತು ನೋಡುವ, ಸಮಸ್ಯೆಗಳೆಲ್ಲ ಕ್ಲಿಯರ್ ಮಾಡೋದು. ಯೋ ಸಾಹೇಬರು ನಮ್ಗೆ not response ಕೊಟ್ಟಿಲ್ಲ. ಮೇಲಾಗಿ ಇವರು PDOನು ಇಲ್ಲಿ ಏನೂ ಕೆಲಸ ಮಾಡತ್ತಿಲ್ಲ. ಹಿಂಗೆ ಮುರಿದ್ರೆ ಹಿಂಗೆ ಮುಂದುವರೆದ್ರೆ ಈ ಪಂಚಾಯತಿ ಕೆಲಸಗಳು ಹೆಂಗೆ, ಯಾರನ್ನ ಕೇಳ್ಬೇಕು ನಾವು? ಸಾರ್ವಜನಿಕರು ಬಂದು ನಮ್ಮನ್ನ ಕೇಳ್ತಾರೆ, ನಾವು ಯಾರನ್ನ ಕೇಳ್ಬೇಕು ರೀ ಇಲ್ಲಿ?
ಮಾಡಬೇಕಾಗುತ್ತೆ.
ಸರ್, ಇದೇ ಥರ ಇಲ್ಲಿ ಇದೇ ಥರ ಇವು PDO ಹಿಂಗೆ ಮುಂದುವರೆದು ಇದೇ ಥರ ಮಾಡ್ಕೊತ ಮುಂದುವರೆದ್ರೆ ನಾವು ಒಂದು ಉಗ್ರ ಅಂದ್ರೆ ಒಂದು ಕೆಟ್ಟ ವಿಚಾರ ಮಾಡಿ ಒಂದು ಪಂಚಾಯತಿಗೆ ಕೀಲಿ ಹಾಕಿ ಉಗ್ರ ಹೋರಾಟ ಮಾಡ್ಬೇಕನ್ನೋ ಉದ್ದೇಶದಿಂದ ಇದೊಂದು ನಾವು ಒಂದು ಬೈಟನ್ನು ಕೊಡ್ಲತ್ತಿದ್ದೀವಿ ರೀ. ದಯವಿಟ್ಟು ಇದನ್ನ ಎಲ್ಲರೂ ಅಂದ್ರೆ ಒಂದು ಸಂಬಂಧಪಟ್ಟ ಇಲಾಖೆದವರು ಗಮನಕ್ಕೆ ತೊಗೊಂಡ ಇದಕ್ಕೊಂದು 2 ದಿವಸದಾಗ ಒಂದು ಪರಿಹಾರ ತರಬೇಕು ಒಂದು. ಇಲ್ಲ ನಾವು ಅದ್ರ ಮುಂದೆ ಹೋಗಿ ನಾವು 2 ದಿವಸ ಆಗಲಿಲ್ಲ ಅಂದ್ರೆ ನಾವು ಪಂಚಾಯತಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ ರೀ.
ಗ್ರಾಮ ಪಂಚಾಯತ್ ಸದಸ್ಯ ರವಿ ನಾಗೋಳ್ ಮಾತನಾಡಿ, ಅಭಿವೃದ್ಧಿ ಅಧಿಕಾರಿ ಬರದೇ ಇದ್ದುದರಿಂದ ಸಾರ್ವಜನಿಕರ ಕೆಲಸಗಳಾಗುತ್ತಿಲ್ಲ. ಹೀಗಾಗಿ ನಾವು ಅನಿವಾರ್ಯವಾಗಿ ಪ್ರತಿಭಟನೆಗೆ ಮುಂದಾಗಿದ್ದೇವೆ ಎಂದ ಅವರು, ಸಮಸ್ಯೆ ಬಗೆಹರಿಸಬೇಕು ಎಂದು ನಾವು ಹಲವು ಬಾರಿ ತಾಲೂಕಾ ಪಂಚಾಯತ್ ಅಧಿಕಾರಿ ಶಿವಾನಂದ್ ಕಲ್ಲಾಪುರ್ ಇವರನ್ನ ಭೇಟಿಯಾಗಿ ಸಮಸ್ಯೆ ಬಗೆಹರಿಸಿ ಎಂದು ಕೇಳಿಕೊಂಡರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ನಾವು ಬೀಗ ಜಡಿಯುತ್ತೇವೆ ಎಂದು ಎಚ್ಚರಿಸಿದರು.
ಬರ್ತನಂತ ನಮ್ಗೆ ಆಲ್ರೆಡಿ ಫೋನ್ ಹಚ್ಚಿದ್ದು ರೀ. ಫೋನ್ ಹಚ್ಚಿದ್ದು, ಫೋನ್ ಕಟ್ ಮಾಡಿರಿ. ಫೋನ್ ಕಟ್ ಮಾಡಿರಿ. ಕಟ್ ಮಾಡ್ಬೇಕು, ನಾವು ಇಲ್ಲೇ ಪಂಚಾಯತಿಯಾಗ ಇರ್ಬೇಕಂತಕ್ಕೆ ಬಂದೀವಿ ರೀ. ಇಲ್ಲಿ ಪಂಚಾಯತಿ ಒಳಗೆ ಅವರು ಇಲ್ಲ. ಅವ್ರು ಮತ್ತು ನಮ್ಮ ಯೋ ಸರ್ ಫೋನ್ ಹಚ್ಚಿದ್ವಿ ರೀ. ಯೋ ಸರ್ ಅಂದ್ರೆ 1 ಗಂಟೆ ಒಟ್ಟು ಒಂದು 10 ನಿಮಿಷನಾಗ ನಿಮ್ಗೆ ಅಲ್ಲಿ ಪಂಚಾಯತಿಗೆ ಬರ್ತಾನೋ, ಅಲ್ಲೇ ನಿಂದ್ರಿ ಅಂತ ಹೇಳಿದ್ರು ನಮ್ಗೆ. ನಾವು ಇನ್ನೂವರೆಗೆ ಒಂದು ತಾಸು ವೇಟ್ ಮಾಡಿರಿ, ಇಲ್ಲಿ PDO ಬಂದಿಲ್ಲ ರೀ. ಮತ್ತು ಎಲ್ಲ ಎಲ್ಲ ಮಂದಿ ಏನು ಮಾಡ್ಯಾರ ಇಲ್ರಿ, ಅಂದ್ರೆ ಕಬ್ಬಿನ ಗ್ಯಾಂಗ್ ಚಾಲೂ ಅದಾವ್ರಿ ಈಗಾಗಲೇ ಅಂತ. ಒಂದು ಒಂದು ಸೈಡ್ ರೋಡ್ಲ ತುಡುಗರ ಹಾವಳಿ ಅದ ಇದ ಐತ್ರಿ. ಆದ್ರೂ ಬಲ್ ಹಾಕೋದು ವ್ಯವಸ್ಥೆ ಇಲ್ರಿ. ನಾವೊಬ್ಬ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಇದ್ರು ಈ ಪಂಚಾಯತಿ ಖಿಳೇಗಾಂವ ಅಂದ್ರೆ ಏನಾಗೈತಿ, ನಮಗೆ ಮಾದರಿ ಪಂಚಾಯತಿ ಮಾಡ್ಬೇಕನ್ನೋದು ಆಸೆ ಐತಿ ನಮ್ಮದು. ಆದ್ರೆ ಈ ಪಂಚಾಯತಿ ಏನಾಗೈತಿ, ದುರ್ಲಭ ಆಗಿರಿಂದ ಒಟ್ಟ ಪಂಚಾಯತಿ ಯಾವ ನಮ್ದು ಈ PDO ಅನ್ನೋರಿ, EO sir ಅಂದ್ರೆ ಒಟ್ಟ ಏನೋ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಒಂದು ಕೂಲಿ ಕಾರ್ಮಿಕ ಒಟ್ಟ ಬಿಲ್ ಅಂತೂ ಹೊಂಟೇ ಇಲ್ರಿ. ರೊಕ್ಕ ತಕ್ಕೊಂಡು ಅವ್ರು ಕೆಲ್ಸಕ್ಕೆ ಬಂದು ಹೋಗ್ಯಾರ. ಅವ್ರು ದಿನ ಪಂಚಾಯತಿಗೆ ಎಡ್ತಾಕ್ತಾರೆ ರೀ. ಅವ್ರು ಯಾರು ಬಂದಕ್ಕಿಂದ ಅವ್ರದ್ದು ಬಿಲ್ಲ ಸರಿಯಾಗಿ ಮುಟ್ಟಿಲ್ಲ.
PDO ಅಂತೂ ಈಗ 2 ತಿಂಗಳದ ಊರಾಗಿಲ್ಲ, ಪಂಚಾಯತಿ ಇಲ್ಲ. ಅವ್ರಿಗೆ ಏಸ್ ಪಂಚಾಯತ್ ಅವ್ರಿ ನಿಧಾನ ವಾರದಾಗ ಒಂದು 2-3 ದಿವಸ ಬಂದು ಕೆಲಸ ಮಾಡಬೇಕು ಬೇಡ. ಒಂದು ದಿವಸ ನಾವು ಬಂದ ನೋಡಿ ಬರೀ ಸೆಕ್ರೆಟರಿ ಕ್ಲಾರ್ಕ್ಗಳು ಅಷ್ಟದ. ಯಾರು ಕೇಳ್ಬೇಕ್ರಿ ಯಾವ ಕೆಲಸ ರೀ? ಈಗ ಇದು ಕೆಲಸ ನಡೆದಾಗ ಮುಂದೆ ಯಾರೋ ಒಬ್ಬರು ಅಧಿಕಾರಿಗಳು ಮುಂದೆ ಮಾಡ್ಕೊಳಕ್ತಾರಲ್ಲ. ಈಗ ಹೆಂಗಾದ್ರೆ ಹೆಂಗಾಗೋದು ಗತಿ ಸರ್ ಹೇಳ್ರಿ. ಟೈಮಿಂಗ್ ಸರಿ ನೀರಿಲ್ಲ, ಟೈಮಿಂಗ್ ಸರಿ ಏನಿಲ್ಲ, ಯಾವುದು ಲೈಟ್ ಪ್ರಾಬ್ಲಮ್ ಐತಿ. ಮೆಂಬರ್ ಏನು ಮಾಡ್ಬೇಕು? ಮೆಂಬರ್ಗಳು ಅಂತ ನಾವು ಮೆಂಬರ್ ಹೇಳಿ ಕಟಾಸಿದ್ರಿ. ನಾವು ಪ್ರತಿಯೊಂದರ ಬರೀ ಮೆಂಬರ್ಗೆ ಹೋಗೋದಾಗಿದ್ರಿ. ಮೆಂಬರ್ಗೆ ಬಂದ್ರೆ ಇಲ್ಲಿ ಯಾರಿಲ್ಲ.
ಒಂದು ವೇಳೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ?
ಇಲ್ಲಿ ಹಾಕ್ತಿರಿ ಪಂಚಾಯತ್ ರೀ, ಒಂದು ವಾರ ಟೈಮಿಂಗ್ ರೀ.
ನಿಮ್ಮ ಹೆಸರು ಹೇಳ್ರಿ.
ಸಂಗಪ್ಪ ರೇವಾಗೌಡ.
ಈ ಸಂದರ್ಭದಲ್ಲಿ ಸಂಗಪ್ಪ ರೇವಾಗೋಳ್, ವಿಜಯ್ ಹೊಣಖಾಂಡೆ, ನಾರಾಯಣ್ ಅಜೇಟ್ರಾವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, News Fast Kannada, Chikkodi.